Hi hello friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಇವತ್ತಿನ ಬ್ಲಾಗು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಇವತ್ತೆಲ್ಲ ಏನು ಕೆಲಸ ಇರೋಂತ ನಿಮಗೆ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಎಲ್ಲ ಒಣಗೋಗಿದೆ ನೋಡಿ. ಅವತ್ತು ಹೇಳಿದ್ನಲ್ಲ, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅದು ಹಿಂದೆ ಅಂದರೆ ಮೂರು ನಾಲ್ಕು ವಿಡಿಯೋ ಆಯಿತು. ಅದು ಸ್ವಲ್ಪ ತೆಗಿಬೇಕು, ಮೇಲೆ ಇದೆ ಅಲ್ವಾ, ಕೈ ಇಟ್ತಾ ಇಲ್ಲ, ಅಲ್ಲಿವರೆಗೂ ಹೋಗ್ತಾ ಇಲ್ಲ. ಅದನ್ನು ಆಮೇಲೆ ನೋಡ್ಕೊಳ್ಳೋಣ. ಇವತ್ತು ತುಂಬಾ ಕೆಲಸ ಇದೆ, ಅದಕ್ಕೋಸ್ಕರ ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಕೆಲಸ ಕಾರ್ಯಗಳು ಏನಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಊರಿಂದ ಬಂದಲ್ಲ, ಒಂದು ವಾರ ಮನೆಯಲ್ಲಿಲ್ಲ ಅಂದರೆ ಮನೆ ಅವತಾರಗಳು ಈ ರೀತಿ ಆಗುತ್ತೆ ನೋಡಿ. ಎಲ್ಲ ಎಲ್ಲಿದಲ್ಲೇ ಅಲ್ಲಿದಲ್ಲೇ ಬಿದ್ದುಬಿಟ್ಟಿರುತ್ತೆ ನೋಡಿ. ಇದು ಈ ಥರ ನೋಡ್ರಿ, ಟಿ ವಿ ಹಚ್ಚಿ ಮುಚ್ಚಿ ಅಲ್ಲೇ ಮುಚ್ಚಿ ಮಲಗಿಸ್ಬಿಟ್ಟಾರೆ ಅದಕ್ಕೆ. ಯಾಕಪ್ಪ ಅಂತಂದ್ರೆ ಅದಕ್ಕೆ ಕರೆನ್ಸಿ ಖಾಲಿ ಆಗೈತಿ, ಹಾಗಾಗಿ ಅದನ್ನು ಟಿ ವಿ ಮಲ್ಕೊಂಡ್ಬಿಟ್ಟೈತಿ. ಇಲ್ಲಿ ಎಲ್ಲ ಕರೆಕ್ಟಾಗಿ ಐತೆ. ನಮ್ಮ ಊರಿನ ಸ್ಪೆಷಲ್ ಸೇವಾ ನಿಮಗೆ ನಾನು ತೋರಿಸ್ಬೇಕು. ನನಗೆ ಇದು ತುಂಬಾ ಇಷ್ಟ. ನಿಮಗೆಲ್ಲ ಯಾರಿಗಿಷ್ಟ ಇದು? ನಾವು ಊರಿಂದ ತೊಗೊಂಬಂದಿರೋದು ಈ ಪಾಕೆಟ್, ಸೇವಾ ಪಾಕೆಟ್ ತೊಗೊಂಬಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಚೌಡ ಫಸ್ಟೇ ಒಂದು ಸ್ವಲ್ಪ ಮಾಡಿಟ್ಟಿದ್ನಲ್ಲ ಅದು ಆದ, ಮತ್ತು ನಿನ್ನೆ ತೊಗೊಂಬಂದಿರೋದದ. ಈ ಸೇವಾ ಅಂದರೆ ತುಂಬಾ ಇಷ್ಟ. ಈ ಸೇವಾ ಈ ಸೇವಕ್ಕೂ ನನಗೂ ಒಂದು ತುಂಬ ಅದೇನೋ ನಂಟು ಬಾಂಧವ್ಯ ಹೇಳ್ತಾರಲ್ಲ ಆ ಥರ ಇದೆ. ಅದು ಏನಂತ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಏನಪ್ಪ ಅಂತಂದರೆ, ನಿನ್ನೆ ಎಲ್ಲ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು, ನಿನ್ನೆ ಸಾಯಂಕಾಲ ನಾವು ನೈಟೆಲ್ಲ ಇದನ್ನ ತೆಗೆದು ಎಲ್ಲ ಕಸ ಹುಡುಗಿ ಇದೆಲ್ಲ ಸ್ವಚ್ಛ ಮಾಡ್ಕೊಂಡಿನಿ. ಇಲ್ಲಿ ಏನಿಲ್ಲ, ತರಕಾರಿ ಅಂತೂ ಒಂದೂ ಇಲ್ಲ. ಮೂರು ಉಳ್ಳಾಗಡ್ಡಿ, ನಾಲ್ಕು ಬೆಳ್ಳುಳ್ಳಿ ಅದಾವು. ಅದ್ರ ಬಿಟ್ಟು ಏನು ಕೇಳಕ್ಕೆ ಹೋಗ್ಬೇಡ್ರಿ. ಸಂಜೆ ಮಾಡಿ ರೊಟ್ಟಿ ಮಾಡಿದ್ದೆ, ಒಂದೆರಡು ರೊಟ್ಟಿ ಉಳ್ದವು. ಇವಾಗಂತ ಅದನ್ನು ತಿನ್ನೋಕ್ಕಾಗಲ್ಲ. ಮತ್ತು ನೋಡೋಣ ಏನು ಮಾಡೋದಂತೆ. ಗ್ಯಾಸೆಲ್ಲ ಒರೆಸ್ಕೊಂಡು ಇದೆಲ್ಲ ತಿಕ್ಕದೆ ಮುಂಜಾನೆ ಕೈ ಇಟ್ಟರು ಅಂಟ್ಕೊಳಕತ್ತಿತ್ತು. ಕೈ ಈ ಥರ ಇಟ್ಬಿಟ್ರೆ ಅಂಟಾಕತ್ತಿತ್ತು, ಅಷ್ಟು ಜಿಗಟಾಗ್ಬಿಟ್ಟಿತ್ತು. ಮನೆ ಕೂಡ ಅಷ್ಟೇ, ಮನಿನೂ ಹಾಗೆ ಜಿಗಟ್ ಜಿಗಟಾಗ್ಬಿಟ್ಟಿತ್ತು ಒಂದು ವಾರ. ಪಾಪ ನಮ್ಮ ಮನೆಯವ್ರಿಗೆ ಆರಾಮಿಲ್ಲಲ್ಲ, ಹಾಗಾಗಿ ಅವ್ರು ಏನು ಮಾಡ್ಕೊಂಡಿಲ್ಲ. ನಾವಿಲ್ಲ ಅಂದ್ರೆ ಎಲ್ಲ ಮಾಡ್ತಾರೋ, ಅಂದ್ರೆ ಅವ್ರಿಗೆ ಸದ್ ಆರಾಮಿಲ್ಲಲ್ಲ, ಹಾಗಾಗಿ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಇದೆಲ್ಲ ರೆಡಿ ಮಾಡ್ಕೊಂಡಿನಿ. ಮನೆಯದೆಲ್ಲ ಒರೆಸ್ಕೊಂಡು ಎಲ್ಲ ಸ್ವಚ್ಛ ಆಗೈತಿ. ಸಂಜೆ ಮಾಡಿ ಮುಲ್ಲಂಗಿ ಪಲ್ಯ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಅದ. ಇದು ಹಿಟ್ಟಿಂದು ಸ್ವಲ್ಪ ಇವತ್ತು ಗಂಜಿ ಮಾಡೋಣ ಅಂದ್ಕೊಂಡಿನಿ. ಇವನಿಗೆ ಕೋರಶಾಗಿ ಬಂದಿತ್ತು, ಹುಡುಗಿ ನೋಡಿರ್ತೀರ ಹುಡುಗನ, ಅವನಿಗೆ ಬಂದಿರುವಂಥ ಇದು ಪ್ಯಾಕೆಟು. ಅವರು ಮಾಡಲ್ಲ, ಅವ್ನು ಕುಡಿಯಲ್ಲ ಅಂತಂದರು. ಅದಕ್ಕೆ ಮಾಡಿ ಕುಡಿಸು ಅಂದರು, ಅವ್ರು ಕುಡಿಯಲ್ಲ ಬೇಡ ಅಂತಂದು ನನಗೆ ಕೊಟ್ಟು ಹೋಗ್ಯಾಳ. ಹಾಗಾಗಿ ಇದ್ರದ್ದು ಹೆಂಗಪ್ಪ ಅಂದ್ರೆ, ಹುಳ್ಳಿಕಾಳು ನಾವು ಕಾಡೆ ಮಾಡ್ತೀವಿ, ಹುಳ್ಳಿಕಾಳು ಕಾಡೆ ಮಾಡ್ತೀವಲ್ಲ ಅದೇ ರೀತಿ ಸೇಮ್ ಇದು ಹಾಗೆ ಮಾಡೋಣ ಅಂತ. ಟೇಸ್ಟ್ ಕೂಡ ಅದೇ ರೀತಿ ಐತಿ. ಒಣ ಹಿಟ್ಟು ತಿಂದು ನೋಡಿದಾಗ ಟೇಸ್ಟು ಹುಳ್ಳಿ ಕಾಡೆ ಥರನೇ ಸಿಗ್ತೈತೆ ಬಾಯಿಗೆ. ಬೆಲ್ಲ ಎಲ್ಲ ಮಿಕ್ಸ್ ಐತೆ ಅದ್ರ ಸ್ವೀಟೆಲ್ಲ. ಹಾಗಾಗಿ ಇದು ಹುಳ್ಳಿ ಕಾಡೆ ಥರ ಮಾಡ್ಕೊಳ್ಳೋಣ ಅಂತ ಇವಾಗ ಇಟ್ಟಿದ್ದೀನಿ. ಪಾಕೆಟ್ ಕೂಡ ಓಪನ್ ಮಾಡಿ ಇಟ್ಟಿದ್ದೀನಿ. ಒಳಗಡೆ ಹಿಟ್ಟು ಈ ಥರ ಅದ. ಅಂಗನವಾಡಿ ಕೊಟ್ಟಿರ್ತಾರಲ್ಲ, ಅದು ಹಿಟ್ಟು ಚಲೋ ಇರ್ತೈತಿ, ಎಲ್ಲ ಕಾಳಿನ ಮಿಕ್ಸ್ ಇರ್ತೈತಲ್ಲ, ಹಾಗಾಗಿ ವೇಸ್ಟ್ ಮಾಡಬಾರ್ದು. ತಿಲ್ಲದೆ ಇರೋರು ಏನು ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ. ಹಾಗಾಗಿ ನಾನೇನು ಮಾಡ್ತೀನಿ, ವೇಸ್ಟ್ ಮಾಡ್ತಾರೆ ಅಂತ ಇಸ್ ನಾನೇ ಇಸ್ಕೋತೀನಿ ಅದು. ಮತ್ತು ಈ ಅಂಗನವಾಡಿ ಹಿಟ್ಟು, ಇದರಿಂದ ನಾನು ದೋಸೆ ಮಾಡ್ತೀನಿ, ಇದರಿಂದ ದೋಸೆ ಮಾಡ್ತೀನಿ, ತಾಲಿಪಟ್ಟು ಮಾಡ್ತೀನಿ.
ಮುಂಚೆ ಎಲ್ಲ ಚಪಾತಿ ಕೂಡ ಮಾಡ್ತಾಯಿದ್ದೆ ನಾನು ಇದರಲ್ಲಿ, ಮಕ್ಳಿಗೆ ಮಾಡಿ ಕೊಡ್ತಿದ್ದೆ ನಾ ಫಸ್ಟ್. ಅವರು ಮೂರು ನಾಲ್ಕನೇ ಕ್ಲಾಸ್ ಇದ್ದಾಗೆಲ್ಲ ಬರ್ತಿತ್ತು ಹಿಟ್ಟು. ಅವಾಗ ಬೇರೆದವ್ರದ್ದು ಇದ್ರು, ಅವ್ರದ್ದು ಬರ್ತಿತ್ತಲ್ಲ, ಅವರು <laughs> ಹಿಂಗೆ ಕೊಡ್ತಿದ್ರು. ಅವಾಗ ಅವ್ರಿಗೆ ನಾನು ಈ ಹಿಟ್ಟಿಲ್ಲೇ ಚಪಾತಿ ಮಾಡಿಕೊಡ್ತಿದ್ದೆ. ಅವಾಗ ಹಿಟ್ಟು ನೈಸಾಗಿ ಬರ್ತಿತ್ತು. ಇವಾಗ ಸ್ವಲ್ಪ ರವೆ ರವೆ ಥರ ಐತಿ, ಹಾಗಾಗಿ ಚಪಾತಿ ಮಾಡೋಕ್ಕಾಗಲ್ಲ. ಅದನ್ನೇನು ಮಾಡ್ತೀನಿ ಈಗ ದೋಸೆ ತಾಲಿಪಟ್ಟು ಮಾಡಿ ಹಿಟ್ಟು ನೋಡ್ರಿ ಈಗ ಅರ್ಧ ಖಾಲಿ ಆಗೈತಿ. ಮತ್ತು ನಿನ್ನೆ ಒಂದು ಪಾಕೆಟ್ ತಂದು ಕೊಟ್ಟಾರ, ಮೊದ್ಲಿನ ಒಂದು ಪಾಕೆಟ್ ಎರಡು ಪಾಕೆಟ್ ಅದ ನೋಡ್ರಿ ಇಲ್ಲಿ ಇಟ್ಟಿನಿ. ಈ ಹಿಟ್ಟೆಲ್ಲ ವೇಸ್ಟ್ ಮಾಡೋಕೆ ಹೋಗೋದಿಲ್ಲ. ಹಾಗಾಗಿ ಇದರಿಂದ ಇವತ್ತು ನಾನು ಗಂಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಲಿನ ಪೌಡ್ರ್ ಕೊಟ್ಟರೆ ಹಾಲಿನ ಪೌಡ್ರ್ ಕೂಡ ಸನಕ್ಕೆ ನನಗೆ ಕೊಟ್ಟು ಹೋಗೋಣ ಅಕ್ಕ, ನನಗೆ ಇದು ಮಾಡೋಕ್ಕೆ ಬರೋದಿಲ್ಲ, ಏನಪ್ಪ ಅಂದ್ರೆ ಪನ್ನೀರ್ ಮಾಡೋಕ್ಕೆ ಬರೋದಿಲ್ಲ, ನನಗೆ ಪನ್ನೀರ್ ಬೇಕು, ನೀನು ಪನ್ನೀರ್ ಮಾಡಿ ಕೊಡು ಅಂತ ಹೇಳ್ಬಿಟ್ಟು ತಂದಿಟ್ಟು ಹೋಗ್ಯಾಳ ನೋಡ್ರಿ. ಇನ್ನೊಂದು ಇದ್ರಷ್ಟು ಐತಿ, ಎರಡೂ ಸೇ ಎರಡೂ ಹಾಲಿನ ಪೌಡ್ರ್ ಸೇರಿಸಿ ಆಕಿಗೆ ಪನ್ನೀರ್ ಪನ್ನೀರ್ ಮಾಡಿ ಕೊಡ್ಬೇಕೀಗ. ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಪನ್ನೀರ್ ಮಾಡೋದಾಗಲಿ ಈ ಗಂಜಿ ಮಾಡೋದಾಗಲಿ ಎಲ್ಲನೂ. ಗಂಜಿ ಅಂದ್ರೆ ಉಳ್ಳಿ ಕಡೆ ಯಾವಾಗಲೂ ಮಾಡೀವಿ, ಆದರೆ ಈ ಹಿಟ್ಟಿಂದ ಯಾವತ್ತೂ ಮಾಡಿಲ್ಲ ನಾನು. ಇವತ್ತು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ ರೀತಿ ಬರ್ತದಂತ ಹೇಳ್ಬಿಟ್ಟು. ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಇದೆಲ್ಲ ತೆಗೆದು ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇದೆಲ್ಲ ಶಿಫ್ಟಿಂಗ್ ಸ್ವಲ್ಪ ಇವತ್ತು ಮಾಡ್ಕೋಬೇಕು ಅಂತ ಅನ್ಕೊಂಡಿನಿ. ಏನಪ್ಪ ಅಂತಂದ್ರೆ ಮೇಲಿಂದಿರೋ ತಳಗ, ತಳಗಿಂದಿರೋದ್ ಮೇಲೆ ಒಟ್ಟು ಇಲ್ಲೊಂದು ಕಿತ್ತು ಮೂಲೆ ಹಾಕು, ಮೂಲೆಂದು ಕಿತ್ತು ಇಲ್ಲೇ ಹಾಕನೋ ಕೆಲಸನ ಮಾಡಾಕತ್ತೀನಿ. ಯಾಕಂದ್ರೆ ನನಗಿದು ಸಟ್ಟಾಗಿಲ್ಲ, ಮ್ಯಾಲೆ ದೊಡ್ಡದು, ಆಮೇಲೆ ಸ್ವಲ್ಪ ಸಾಣದು, ಆಮೇಲೆ ಸಾಣದು, ಇಲ್ಲಿ ತಳಗೆ ಮತ್ತೆ ದೊಡ್ಡದು, ಹಂಗೆ ಅನ್ಸಕತ್ತೈತಿ. ಹಾಗಾಗಿ ಒಂದೇ ಲೆವೆಲ್ ಜೋಡಿಸ್ಕೊಂಡು ಬರಬೇಕು ಅಂತ ನನಗೆ ಒಟ್ಟು ಅಡ್ಗೆ ಮನೆ ಮತ್ತು ಅಡ್ಗೆ ಮಾಡೋದು ಅಂದ್ರೆ ಬಹಳ ಇಷ್ಟ. ಅಡ್ಗೆ ಮನೆ ಎಲ್ಲ ಶಿಸ್ತಾಗಿರ್ಬೇಕು. ಹಾಗಾಗಿ ಇದನ್ನೆಲ್ಲ ನಾನು ಇವತ್ತು ಜೋಡಿಸ್ಕೋಬೇಕು ಅಂತ ಅನ್ಕೊಂಡಿನಿ. ಹಾಗೆ ನಮ್ಮ ಬಾಂಡೆ ಮನೆ ಇದು ನೋಡ್ರಿ ಯಾವ ಅವತಾರ ಆಗೈತಿ, ಬಾಂಡೆ ಜೋಡಿಸೋದೆಲ್ಲ ಎಲ್ಲಂದ್ರೆ ಅಲ್ಲೆಲ್ಲೆಲ್ಲ ಬಿದ್ದುಬಿಟ್ಟವು. ಇವಂತೂ ಸಿಕ್ಕಾಪಟ್ಟೆಗ ನಮ್ಮಿಬ್ಬರಿಗೆ ಇಷ್ಟೊಂದು ಬಾಂಡೆ ಬೇಕಾಗಿರಲ್ಲ, ಇವೆಲ್ಲ ತೆಗಿಬೇಕು ಅಂತ ಅನ್ಕೊಂಡಿನಿ. ತೆಗೆದ್ರೆಲ್ಲ ಖಾಲಿ ಖಾಲಿನೇ ಅನಿಸ್ತೈತಿ ಮನೆ, ಆದರೂ ಏನು ಮಾಡೋಕ್ಕಾಗಲ್ಲ, ಅಷ್ಟು ಗಬಾಡಿ ಇಟ್ಕೊಂಡು ಕುಂದ್ರಕ್ಕಾಗಲ್ಲ, ಇಡೋಕೆ ಜಾಗ ಇಲ್ಲ. ಮೇಲೆ ಕೂಡ ಅಟ್ಟೆ ಹಾಗೆ ಆಗೈತಿ. ಇದನ್ನೆಲ್ಲ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಇದನ್ನು ನೀಟಾಗಿ ಇವತ್ತು ಜೋಡಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ನಿಮಗೆ ತೋರಿಸಿನ ಇಲ್ಲ ಗೊತ್ತಿಲ್ಲ. ಇದು ಗೋಧಿ ಮಂಡಕ್ಕಿ ಇದ್ರದ್ದು ಚೋಡ ಮಾಡಿದ್ದೆ, ಮಸ್ತ್ ಆತಾವ. ಇವತ್ತೆಲ್ಲ ಇಷ್ಟು ಕೆಲಸ ಆಯ್ತು ನೋಡ್ರಿ. ಇದನ್ನೆಲ್ಲ ಇವತ್ತು ರೆಡಿ ಮಾಡ್ಕೊಳ್ಳೋಣಂತ. ಸದ್ಯಕ್ಕೆ ನೋಡ್ಕೊಡ್ರಿ, ಸದ್ಯ ಹಿಂಗೈತಿ. ನಾನು ಜೋಡ್ಸಿದ ಮೇಲೆ ಯಾವ ರೀತಿ ಕಾಣಿಸ್ತದಂತೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಇದೇ ಕರೆಕ್ಟಾಗಿ ಐತೋ ಅಥವಾ ನಾನು ಜೋಡ್ಸಿದ ಮೇಲೆ ಬರ್ತದಲ್ಲ ಅದು ಕರೆಕ್ಟಾಗಿ ಇರ್ತದೋ ಅಂತೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ ನನ್ಗೆ ತಿಳಿಸ್ಬೇಕು. ಯಾಕಂದ್ರೆ ನಿಮ್ಮದು ಡಿಸಿಷನ್ ತುಂಬ ಒಳ್ಳೆ ನನಗೆ ಇದು. ನೋಡ್ರಿ ಇಲ್ಲಿ ಹಣ್ಣು ತಂದಿಟ್ರೆ ತಿನ್ನೋರು ದಿಕ್ಕಿಲ್ಲ, ನೋರ್ ಜಾಡಕತ್ತಾವ. ತರೋದು ತಿಪ್ಪಿಗೆ ಚೆಲ್ಲೋದು ನಮ್ಮ ಕಾರ್ಯಕ್ರಮ. ಇದ್ದದ್ದು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿನಿ. ಇವತ್ತು ಚಟ್ನಿ ಮಾಡ್ತೀನಿ, ನೀಟಾಗಿ ತೊಳೆದ್ಬಿಟ್ಟು ಚಟ್ನಿ ಮಾಡಬೇಕು. ಪೇರುಕಾಯಿ ಚಟ್ನಿ ಭಾಳ ರುಚಿ ಆಕ್ಕೈತಿ. ಜೋಳದ ರೊಟ್ಟಿ ಜೊತೆಗೆ ತಿಂತಾ ಇದ್ರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಕುಟ್ಟು ಬಿಟ್ಟು ತಿಂದ್ರೆ ಆಹಾ ಬಾಯಿಗೆ ನೀರೇ ಬಂತು. ಓಕೆ, ಫಸ್ಟ್ ಈ ಸದ್ಯ ಏನು ಮಾಡ್ತೀನಪ್ಪ ಅಂತಂದ್ರೆ ಗಂಜಿ ಮಾಡ್ತೀನಿ.
ನೋಡ್ರಿ, ಒಂದು ಕಪ್ಪ ಹಿಟ್ಟು ತೊಗೊಂಡಿನಿ. ಇದಕ್ಕೆ ಒಂದು ನಾಲ್ಕು ಕಪ್ಪು ನೀರು ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿನಿ. ನೋಡು ಏನು ಆಕೈತಿ, ಯಾಕಂದ್ರೆ ಫಸ್ಟ್ ಟೈಮೆಲ್ಲ ಮಾಡೋದು. ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ಮಾತಾಡ್ತೀನಿ ಅಂತೇಳಿ ಯಾರು ಬೈಯಕ್ಕೆ ಹೋಗ್ಬೇಡ್ರಿ, ಭಾಳ ಗಡಿಬಿಡಿ ಮಾತಾಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು. ಯಾಕಂದ್ರೆ ನನಗೆ ಸಾವಕಾಶ ನಿಧಾನ ಮಾತಾಡೋಕೆ ಬರಲ್ಲ. ಹಂಗೆ ಮಾತಾಡ್ಬೇಕಂದ್ರೆ ಒಂದು ಇಪ್ಪತ್ತು ಮೂವತ್ತು ನಿಮಿಷದ ವಿಡಿಯೋ ಆಗ್ಬಿಡ್ತೈತಿ. ಹಂಗೆ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಪಟ ಪಟ ಮಾತಾಡ್ಬಿಡ್ತೀನಿ. ಮಾತು ಸ್ವಲ್ಪ ಹಂಗಾರೆ ಗಡಿಬಿಡಿ ಮಾತುಗಳನ್ನೂ. ಹಾಗಾಗಿ ಇದಕ್ಕೊಂದು ಈ ಗ್ಲಾ ಈ ಬಟ್ಲೇನೋ ಒಂದು ನಾಲ್ಕು ಬಟ್ಲ ನೀರು ಹಾಕೋತೀನಿ. ಈಗ ಫಸ್ಟ್ ಒಂದು ಬಟ್ಲು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ, ಯಾಕಂದ್ರೆ ಗಂಟು ಹೊಡಿಬೇಕಲ್ಲ, ಜಾಸ್ತಿ ನೀರು ಹಾಕಿದ್ರೆ ಗಂಟು ಹೊಡ್ಯೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕೊಂಡು ಇದು ಗಂಟು ಹೊಡ್ಕೊಂಡ್ಬಿಡೋಣ. ಅದು ಬಿಸಿನೀರಾಗ ಕಲಿಸ್ಬೇಕೋ ತಣ್ಣೀರಾಗ ಕಲಿಸ್ಬೇಕೋ ಗೊತ್ತಿಲ್ಲ. ನಾ ಈ ಸದ್ಯಕ್ಕೆ ತಣ್ಣೀರಾಗ ಕಲಸಿ ಮಾಡಕತ್ತೀನಿ. ಅಕಸ್ಮಾತ್ ಏನಾದರೂ ಡಿಫ್ರೆಂಟ್ ಅನಿಸ್ತಂದ್ರೆ ಮತ್ತೊಂದು ಸತಿ ಬಿಸಿನೀರಾಗ ಮಾಡಿ ನೋಡೋಣ್ರಂತ. ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನೈತಿ? ಏನೂ ಗಂಟಾಗಿಲ್ಲ ನೋಡ್ರಿಗ. ಆಹಾ, ಒಳ್ಳೆ ಘಮ ಬರಕತ್ತೈತಿ. ಹೆಂಗೆ ಗೊತ್ತನ್ರಿ, ನಾವು ಸಣ್ಣ ಸಣ್ಣವ್ರಿದ್ದಾಗ ಅಂಗನವಾಡ್ಯಾಗ ಇದು ಕೊಡ್ತಿದ್ರು ಗೊತ್ತದ ನಿಮ್ಮ ಸುಗುಡಿ ಅಂತ ಹೇಳ್ಬಿಟ್ಟು ಕೊಡ್ತಿದ್ರು. ಅದು ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಅರ್ಥ ಆಗುತ್ತಾ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ. ಈ ಹಿಟ್ಟಿಗೆ ನಮ್ಮ ಕಡೆ ಸುಗುಡಿ ಅಂತಲೇ ಹೇಳ್ತಿದ್ರು, ಅದನ್ನು ಉಂಡಿ ಕಟ್ಟಿ ಕೊಡ್ತಿದ್ರು, ಹಂಗೆ ಹೇಳಿನಿ. ಯಾಕಂದ್ರೆ ಈ ಮ ಪದನ ಬೇರೆ ಥರ ಯಾರೋ ಬಳಸ್ತಾರೆ, ಯಾವ ಭಾಷೆಯಲ್ಲಿ ಏನೋ ಬೇರೆ ಥರ ಅರ್ಥ ಆದ, ಅದಕ್ಕೋಸ್ಕರ ಹೇಳಿನ ಹೀಗೆ. ಯಾರೋ ಅಪಾರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಈ ಪದನ. ಇದಕ್ಕೊಂದು ಈಗ ಎರಡು ಗ್ಲಾ ಎರಡು ಬಟ್ಲು ಹಾಕಿನಿ, ಇನ್ನೂ ಎರಡು ಬಟ್ಲು ಹಾಕಿ ಕಾಯ್ಸಕ್ಕೆ ಇಡ್ತೀನಿ. ನಮ್ಗೆ ಶಾಲ್ಯಾಗ ಏನು ಮಾಡ್ತಿದ್ರು ಅಂಗನವಾಡ್ಯಾಗ, ಇದನ್ನು ಉಂಡಿ ಕಟ್ಟಿ ಕೊಡ್ತಿದ್ರು. ಹಾಗೆ ತಿಂದು ಬಿಟ್ರಂತ್ರ ಮ್ಯಾಲೆ ಗಂಟ್ಲು ಕಂಟ್ಕೋತಿದ್ದು, ಹಂಗಿತ್ತು. ರೆಡಿ ಮಾಡೋಣ್ರಿ ಈಗ. ಇದನ್ನು ಕುದಿಯಾಕಿಟ್ಟ ಮೇಲೆ ಹಾಗೆ ಬಿಡಬಾರ್ದ್ರಿ, ಗಂಟು ಆಕೈತಿ. ಕುದಿಯೋವರೆಗೂ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ಕುದ್ದ ಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬಂತು ಅಂತ. ನೋಡ್ರಿ ಕರೆಕ್ಟಾಗಿ ನಮ್ಗೆ ಇದು ನೋಡಿ ಗಂಜಿ ರೆಡಿ ಐತಿ. ಈ ಥರ ನೋಡಿ, ಈ ಥರ ಮಾಡಿ ಮಾಡಬೇಕು ಕರೆಕ್ಟಾಗಿ ಅದು ನೋಡ್ರಿ. ಇದು ಮಕ್ಕಳಿಗೆ ತಿನ್ಸಾಕ ಒಂದು ಚೂರು ಆರ್ತಂದ್ರೆ ಏನಾಗ್ತದೆ, ಇನ್ನೊಂದು ಚೂರು ಗಟ್ಟಿ ಬರ್ತದೆ. ಅವಾಗ ಬಟ್ಟಿನಿಂದ ಈ ಥರ ತೊಗೋಬೇಕು. ಈ ಥರ ತೊಗೊಂಡು ಹಿಂಗೆ ಮಾಡಿ ಮಕ್ ಮಕ್ಕಳ ಬಾಯಿಗೆ ನೆಕ್ಕಿಸ್ಬೇಕು. ತುಂಬಾ ಒಳ್ಳೇದಿದು. ಆದ್ರೆ ಏನು ಮಾಡೋದು, ಕೆಲವ್ರು ತಿನ್ಸಲ್ಲ. ನೋಡ್ರಿ ಎಷ್ಟು ನೈಸಾಗಿ ಬಂದದ, ಎಷ್ಟು ಶೈನಿಂಗ್ ಬರತೈತಿ ನೋಡ್ರಿ. ಮಸ್ತ್ ಘಮ ಘಮ ಹೆಂಗೆ ಬರತೈತಿ, ಘಮ ಹೆಂಗೆ ಬರತೈತಿ ನೋಡ್ರಿ, ಮಸ್ತ್ ಬರತ್ತದ ಘಮ.
ಎಷ್ಟು ಚಳಿಗ ನೋಡಿ, ಚಜಕ ಸಜಕಾಗ್ಯದ. ಇದ್ರಲ್ಲಿ ತುಪ್ಪ ಹಾಕಿ ತಿನ್ಸ್ಬಿಟ್ರೆ ಮಕ್ಕಳಿಗೆ.
ಆಹಾ, ಏನು ಕೇಳ್ತೀರಿ, ಈ ಥರ ಮಾಡಿಬಿಟ್ರೆ ಮಕ್ಕಳಿಗೆ ಭಾರಿ ಇರ್ತದೆ. ಈಗ ನಾವ ಸಣ್ಣ ಮಕ್ಕಳಿಲ್ಲಿ, ನಮ್ಮ ಮಕ್ಕಳು ಇಲ್ಲ, ಹಂಗಾಗಿ ನಾವೇ ತಿನ್ನೋದು ಈಗ.
ನಾವೇ ಚಿಕ್ಕ ಮಕ್ಕಳು.
ಚಿಕ್ಕ ಮಕ್ಕಳು ನಾವೇ, ದೊಡ್ಡವರು ನಾವೇ, ಮುದುಕರು ಎಲ್ಲ ನಾವೇ ಈಗ.
ತೊಗೊಂಡ್ರಿ ಚಮಚೆ.
ಓಕೆ ಫ್ರೆಂಡ್ಸ್, ನೋಡ್ರಿ ಗಂಜಿ ರೆಡಿ ಆಗೈತಿ. ಸದ್ಯಕ್ಕೆ ಕುಡಿತೀವಿ. ಕುಡಿದ್ಬಿಟ್ಟು ಆಮೇಲೆ ಮತ್ತೆ ನೆಕ್ಸ್ಟ್ ಕೆಲಸಗಳು ಏನದಾವಂತ ನೋಡೋಣ. ನೋಡಿ ಇದನ್ನು ಈ ರೀತಿ ಜೋಡಿಸ್ಕೊಂಡೆ. ಇದು ಫುಲ್ ಕೆಳಗಡೆ ತೊಗೊಂಡಿದ್ದೀನಿ, ಇದು ನಡ್ಬರ್ಕಿತ್ತಲ್ಲ ಈ ಜಾಗದಲ್ಲಿತ್ತು, ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿರೋದು ಇದು ಏನಿತ್ತಲ್ಲ ಇಲ್ಲಿತ್ತು, ಇದು ಏನಿತ್ತಲ್ಲ ಲಾಸ್ಟಲ್ಲಿತ್ತು. ಕಂಪ್ಲೀಟಾಗಿ ಈ ಥರ ಜೋಡಿಸ್ಕೊಂಡಿನಿ. ಹೆಂಗೆ ಕಾಣಕತ್ತೈತ್ರಿ ಈಗ? ಕರೆಕ್ಟ್ ಆಯ್ತಾ? ಅವಾಗಿಂದ ಸರಿ ಇತ್ತಾ, ಈಗಿನ ಸರಿ ಇತ್ತಾ ಹೇಳ್ಬೇಕು ನೀವು. ಮೇಲಿಂದ ಈ ಥರ ಜೋಡಿಸ್ಕೊಂಡಿರೋದೀಗ ಏನೋ ಒಂಥರ ಹೆಣ್ಮಕ್ಳಿಗೆ ಇದರಲ್ಲೇ ಖುಷಿ ಅಲ್ವಾ? ಅಡುಗೆ ಮನೆ ಪಾತ್ರೆ ಜೋಡಿಸು, ಡಬ್ಬಿ ಜೋಡಿಸು, ಕಾಳು ತುಂಬಿಡು, ಅಡುಗೆ ಮಾಡು, ಖುಷಿ. ನನಗೆ ಮಾತ್ರ ಖುಷಿ, ನಿಮಗೆ ಹೆಂಗಂತ ಗೊತ್ತಿಲ್ಲ. ಕಮೆಂಟ್ ಮಾಡಿ ಯಾರಿಗೆ ಈ ರೀತಿ ಎಲ್ಲ ಅವಾಗವಾಗ ಮನೆನ ರೆಡಿ ಮಾಡೋದು ಯಾರಿಗೆಲ್ಲ ಇಷ್ಟ, ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಈ ಥರ ಇವಾಗ ಜೋಡಿಸ್ಕೊಂಡಿದ್ದೀನಿ. ಇದು ಡಬ್ಬಿಗಳು ಕಾಳೆಲ್ಲ ಇಡೋದು ಅಲ್ವಾ. ಈಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇವು ಜಾಸ್ತಿ ಇದ್ದವಲ್ಲ, ಇಲ್ಲಿ ತೆಗೆದೆ, ತೆಗೆದ್ಬಿಟ್ಟು ಅಲ್ಲಿ ಮೇಲೆ ಇಟ್ಟೀನಿ ನೋಡ್ರಿ. ಅದು ಮೇಲಿಂದ ಈ ಥರ ಜೋಡಿಸ್ಕೊಂಡಿದ್ದೀನಿ. ಅದು ಏನು ಅಷ್ಟೊಂದು ಏನಿಲ್ಲ, ಯಾಕಂದರೆ ಇಲ್ಲೇನು ಪರ್ಮನೆಂಟ್ ಇರೋದಿಲ್ಲ. ಹಾಗಾಗಿ ಭಾಂಡ ಎಲ್ಲ ಭಾಳ ಮಾಡ್ಕೊಂಡಿಲ್ಲ, ಅಂದ್ರೆ ಪಾತ್ರೆಗಳೆಲ್ಲ ಜಾಸ್ತಿ ಮಾಡ್ಕೊಂಡಿಲ್ಲ. ನಾವು ಬರೋ ಮುಂದೆ ಎಷ್ಟಿದ್ವೋ ಅಷ್ಟೇ. ಈ ಇಡ್ಲಿ ಇಡ್ಲಿ ಪಾತ್ರೆ ಮಾತ್ರ ಎಕ್ಸ್ಟ್ರಾ, ಮತ್ತು ಆ ಕಳಸ ಇದು ಇದು ಮಾತ್ರ ಎಕ್ಸ್ಟ್ರಾ ತೊಗೊಂಡಿದ್ದು. ಈ ಡಬ್ಬಿಗಳು ಅವಾಗವಾಗ ಚೇಂಜ್ ಆಗ್ತಾ ಇರ್ತವೆ, ಯಾವ್ದು ಹಳೆ ಆಗುತ್ತೆ ಬಿಸಾಕೋದು, ಮತ್ತು ಹೊಸ ಥರದ್ದು ಆ ಥರ ಮಾಡ್ತೀನಿ. ಪ್ಲಾಸ್ಟಿಕ್ ಡಬ್ಬಿಗಳು ಬಿಟ್ಟರೆ ಇದರಲ್ಲಿ ಯಾವುದು ನಾನು ಎಕ್ಸ್ಟ್ರಾ ಏನು ತೊಗೊಂಡಿಲ್ಲ. ಇದೆಲ್ಲ ನಾನು ಬರೋ ಟೈಮಲ್ಲಿ ಏನು ತೊಗೊಂಬಂದಿದ್ದೀನೋ ಅಷ್ಟೇ. ಈ ಸ್ಪೂನ್ಗಳು ಇವು ಇಡೋದು ಮಾತ್ರ ಈ ಭಾಗ್ಯ ಎಲ್ಲ ತೊಗೊಂಬಂದಾಳೆ. ಇದು ಒಂಥರ ಅಕ್ಕಿಗೆ ಇಷ್ಟ ಇದು, ಈ ಥರ ಎಲ್ಲ ಜೋಡಿಸ್ಕೊಳ್ಳೋದು. ಇದು ಅಕ್ಕಿ ತಂದು ರೆಡಿ ಮಾಡಿಟ್ಟಿರೋದು. ಈ ರೀತಿ ಜೋಡಿಸ್ಕೊಂಡಿನಿ. ಇದೆಲ್ಲ ಒಂಥರ ಖಾಲಿ ಖಾಲಿ ಅನ್ನಿಸ್ತೈತಿ. ಇಲ್ಲಿ ಗ್ಲಾಸ್ ಎಲ್ಲ ಇತ್ತು, ಅದು ಎಲ್ಲೆಲ್ಲ ಐತೋ ಹುಡುಕ್ಬೇಕೀಗ. ಎಲ್ಲೆಲ್ಲಿ ಇಟ್ಟಿರ್ತಾರೋ ಅರ್ಧಂಬರ್ಧ ಸಿಕ್ಕಿದಷ್ಟೇ. ನೋಡ್ರಪ್ಪ, ಈ ಥರ ಜೋಡಿಸ್ಕೊಂಡಿನಿ. ಯಾವ ಥರ ಗೊತ್ತಂತ ಕಮೆಂಟ್ ಮಾಡಿ ತಿಳಿಸಿ, ಇಷ್ಟ ಆಯ್ತಾ ಇಲ್ಲ ಅಂತ. ಎಲ್ಲನೂ ಕೇಳ್ತಾರೆ ಅನ್ಕೋಬೇಡಿ, ಅದೇನೋ ನಮಗೂ ಒಂಥರ ಖುಷಿ. ನೀವು ಯಾರಾದರೂ ಓ ಚೆನ್ನಾಗಿದೆ ಅಂದರೆ ನಮಗೂ ಒಂಥರ ಹೆಣ್ಮಕ್ಳಿಗೆ ಖುಷಿ ಕೆಲಸ ಮಾಡೋದಕ್ಕೂ, ಅದಕ್ಕೋಸ್ಕರ ಕೇಳ್ತಾ ಇರೋದು ಅಲ್ವಾ. ಹೆಂಗಿದೆ ಅಂತ ಹೇಳಿಬಿಡಿ, ಓಕೆನಾ. ಆಮೇಲೆ ಈ ಕಡೆ ಬಂದ್ರೆ ಇದು ಹೆಂಗೈತಿ ಹಾಗೆ ಅದಾವು, ಇಲ್ಲೇನು ಹೆಚ್ಚು ಕಮ್ಮಿ ಇಲ್ಲ. ಇಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಬಟ್ಲ ಒಂದು ಆರು ತೊಗೊಂಡಿದ್ದೀವಿ ಅಷ್ಟೇ, ಯಾಕಂದ್ರೆ ಸ್ಟಾರ್ಟಿಂಗ್ ಎಲ್ಲ ಸ್ಟೀಲಿನ ತೊಗೊಳಷ್ಟಿರಲಿಲ್ಲ. ನಾಲ್ಕು ಬಟ್ಲ ಮಾತ್ರ ಇತ್ತು. ಪಾಯಸ ಅದು ಕುಡಿಯೋಕೆ ಬೇಕು ನನಗೆ. ಮೇನ್ ಏನಪ್ಪ ಅಂತಂದ್ರೆ ವರಮಹಾಲಕ್ಷ್ಮಿ ಹಬ್ಬದಾಗ ಸಿಕ್ಕಾಪಟ್ಟೆ ಭಾಂಡೆ ಬೇಕು, ಹಾಗಾಗಿ ಬಟ್ಲ ಪ್ಲೇಟ್ ಅಂತೂ ಜಾಸ್ತಿ ಬೇಕು. ಬಟ್ಲ ಪ್ಲೇಟ್ ಅದಾವು, ತಾಟ್ಗಳು ಕಮ್ಮಿ ಇತ್ತು. ಇವನ್ನ ಈ ಥರ ಜೋಡಿಸ್ಕೊಂಡಿನಿ. ಆಮೇಲೆ ಈ ಗ್ಲಾಸು ಅಲ್ಲಿರ್ಬೇಕಿಲ್ಲಲ್ಲ. ತಾಟ್ ಒಂದು ಆರು ತೊಗೊಂಡಿನಿ ಈ ಥರದ್ದು, ಆರಲ್ಲ ಹನ್ನೆರಡು ಈ ಥರದ್ದು ಹನ್ನೆರಡು ತಾಟ್ ಅದಾವ್ರಿ. ಮೊನ್ನೆ ಊರಿಂದ ಅವು ಕೊಡ್ಸ್ಯಾಳ. ಇವು ಒಂದು ಹನ್ನೆರಡು ತಾಟು ಇಂಥವು ಮೇಲೆ ಎತ್ತಿಟ್ಬಿಟ್ಟು ನಾವು ಬೇರೆ ಕಡೆ ಅದಾವೆ. ಇವು ಮೂರು ಮಾತ್ರ ಕಡೆಯಾಕ ಉಳ್ದಾವ ಸಪ್ರೇಟಾಗಿ. ಒಂದು ಹನ್ನೆರಡು ತಾಟು, ಹನ್ನೆರಡು ಕಪ್ಪು ಬರ್ತಾವಲ್ಲ ಪಾಯಸ ಕುಡಿಯೋಂಥವು, ಆ ಥರದ್ದೊಂದು ಹನ್ನೆರಡು ಕಪ್ಪು. ಆಮೇಲೆ ಒಂದು ಹನ್ನೆರಡು ತೆಂಬಿಗೆ. ತೆಂಬಿಗೆ ಅಂದ್ರೆ ನೀವೇನು ಹೇಳ್ತೀರಿ ಇವಕ್ಕೆ? ನಾವು ತೆಂಬಿಗೆ ಅಂತಲೇ ಹೇಳೋದು. ಇದ್ರದ್ದು ಇದು ಈ ಥರದ್ದು ಹನ್ನೆರಡು ತಗೊಂಡಿರೋದು.
ಊರಾಗ ಅದಾವ್ರಿ ದೊಡ್ಡ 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 ವಸ್ತುಗಳು ಅದಾವು, ಅವು ಇರಲಿ, ಇಲ್ಲೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಅವೆಲ್ಲ ದೊಡ್ಡ ದೊಡ್ಡ ಇಡ್ಲಾಕೆ ಜಾಗಿಲ್ಲ. ನನಗೆ ಮೇನ್ ಒಂದು ಗೋಧಿ ಹಿಟ್ಟನ್ನದಕ್ಕೂ ಮತ್ತು ಜೋಳದ ಹಿಟ್ಟು ಸೋಸ್ಕೊಳ್ಳೋಕ್ಕೆಲ್ಲ ಒಂದು ದೊಡ್ಡ ಪುಟ್ಟಿ ಬೇಕಾಗೈತಿ, ಅದೊಂದು ತೊಗೋಬೇಕು. ಸದ್ಯಕ್ಕೆ ಈ ಥರ ಎಲ್ಲ ಅವತಾರಗಳು ಮಾಡಿ ಇಟ್ಕೊಂಡಿನಿ ರೀ. ಒಟ್ಟು ಮನೆ ಹತ್ತಿದ್ರು ಶಿಸ್ತಾಗಿ ಇಟ್ಕೋಬೇಕು ಅನ್ನೋದು, ಯಾಕಂದ್ರೆ ಅಲ್ಲೊಂದು ಇಲ್ಲೊಂದು ಇಟ್ಬಿಟ್ರೆ ಮನೆ ಕಚ್ಚಿ ಬಿಚ್ಚಿ ಕಾಣ್ತೈತಿ. ಹಾಗಾಗಿ ಇದೊಂದು ಬಕೆಟು ರಾಗಿ ಹಾಕಿಟ್ಟಿನಿ ಇದ್ರಾಗ. ರಾಗಿ ಸ್ವಲ್ಪ ತೊಳೆದು ಒಣಗಿಸ್ಬೇಕು. ಇದು ಒಂದು ಸ್ವಲ್ಪ ಕಡೆ ಶಿಫ್ಟ್ ಮಾಡಬೇಕಿದು, ಇದ್ರ ಜಾಗ ಅಲ್ಲ ಇದು, ಆದ್ರೂ ನಾನೆಲ್ಲ ಒಂದು ಕಡೆ ಶಿಫ್ಟ್ ಮಾಡ್ಕೋಬೇಕು. ಜೋಳದ ಹಿಟ್ಟಿಗೆ ಅಂತೇಳಿ ಇದೊಂದು ತೊಗೊಂಬಂದಿವಿ, ಟಬ್ ತೊಗೊಂಬಂದಿವಿ ಇಷ್ಟು ದೊಡ್ಡದು. ತಗೋ ತೋರಿಸಿನೆಲ್ಲ ಗೊತ್ತಿಲ್ಲ, ತೋರಿಸಿದ ಇದ್ರೊಳಗೆ ಅಕ್ಕಿ ಹಾಕಿಟ್ಟಿನಿ. ಆಮೇಲೆ ನೋಡ್ರಿ ನಂದು ಬಿಸಕಲ್ಲಿ ಇಲ್ಲಿ ಕುಂತೈತಿ, ಈ ಕಡೆ ಇಟ್ಟಿನಿ. ಇನ್ನೊಂದು ಸ್ವಲ್ಪ ಇದೆಲ್ಲ ಒಂದು ಕಡೆ ಶಿಫ್ಟ್ ಮಾಡಬೇಕು, ಐಡಿಯಾ ಬಂದಿಲ್ಲ, ಹಾಗಾಗಿ ಇದನ್ನು ಇಲ್ಲೇ ಇಟ್ಟೀನಿ. ಇದು ನನ್ನ ಸ್ಟೋರೇಜ್ ರೂಮ್. ಏನೆಲ್ಲ ಡಬ್ಬಿಗೆ ಹಾಕಿ ಮಿಕ್ಕಿರತ್ತದಲ್ಲ ಇದ್ರೊಳಗೆಲ್ಲ ತುಂಬಿಟ್ಬಿಡುದ್ರಿ ಇಲ್ಲಿ. ಇದು ಎಷ್ಟು ದೊಡ್ಡದೈತೆ ನೋಡ್ರಿ ನನ್ನ ಸ್ಟೋರೇಜ್ ರೂಮ್, ಇದು ಚೆನ್ನಾಗೈತಲ್ಲ. ನಂದೊಂಥರ ಸಂಸಾರ ಹೆಂಗಂದ್ರೆ ಚಿಕ್ಕ ಮಕ್ಕಳ ಆಟ ಇದ್ದಂಗೆ, ಎಲ್ಲ ಪುಟ್ ಪುಟ್ಟದಾಗೆ ಇಟ್ಕೊಂಡಿರ್ತೀನಿ. ಮಕ್ಕಳು ಆಟ ಆಡ್ಬೇಕಾದ್ರೆ ಹಿಂಗೆ ಸಣ್ಣ ಸಣ್ಣದೆಲ್ಲ ಇಟ್ಕೊಂಡು ಆಡ್ತಾರಲ್ಲ, ಆ ಥರ ನಾನು ನನ್ನ ಸಂಸಾರನೇ ಒಂಥರ ಚಿಕ್ಕ ಮಕ್ಕಳ ಆಟ ಥರ ಇದೆ. ಟಿ ವಿ ಕರೆನ್ಸಿ ಹಾಕ್ತಾರೋ ಇಲ್ಲ ಅಂತ ಗೊತ್ತಿಲ್ಲ, ನೋಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದು ಅಂತ ನೋಡೋಣಂತ. ಅಲ್ಲಿವರೆಗೂ ತೊಗೊಳ್ಳಿ ರೆಸ್ಟ್.